ಜಿಂದಾಬಾದ್ ಜಿಂದಾಬಾದ್ S D P I ಜಿಂದಾಬಾದ್ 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 S D P I ಜಿಂದಾಬಾದ್.
ತಿದ್ದುಪಡಿ ಮಸೂದೆಯನ್ನು ಅಸಂವಿಧಾನಿಕವಾಗಿ ಜಾರಿ ಮಾಡಿರುವಂತಹ ಈ ಮಸೂದೆಯ ತಿದ್ದುಪಡಿ ವಿಚಾರವಾಗಿ ನಾವು ಇಲ್ಲಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಎಸ್ ಡಿ ಪಿ ಪಕ್ಷದ ವತಿಯಿಂದ ಒಂದು ಪ್ರತಿಭಟನೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಜಿಂದಾಬಾದ್ ಜಿಂದಾಬಾದ್ S D P I ಜಿಂದಾಬಾದ್.
ಬಂಧುಗಳೇ, Social Democratic Party of India ದೇಶಾದ್ಯಂತ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡ ಹಮ್ಮಿಕೊಂಡಿದೆ. ಅದೇ ರೀತಿ ಮೂಡಿಗೆರೆಯಲ್ಲಿ ಇವತ್ತು ನಾವು ವಕ್ಫ್ ತಿದ್ದುಪಡಿ ಬಿಲ್ ಸ್ವೀಕಾರವಲ್ಲ, ಈ ತಿದ್ದುಪಡಿ ವಿರುದ್ಧ ನಾವು ಕೂಡ ಇವತ್ತು ಮೂಡಿಗೆರೆಯಲ್ಲೂ ಕೂಡ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಏನು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇವತ್ತು ಈ ದೇಶದಲ್ಲಿ ವಕ್ಫ್ ತಿದ್ದುಪಡಿ ಕಾನೂನನ್ನು ತರಲಿಕ್ಕೆ ಹೊರಡ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಈ ದೇಶದಲ್ಲಿ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಜಾತ್ಯತೀತತೆ, ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಸಂವಿಧಾನವನ್ನು ಬರೆದು ಈ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ದೇಶದಲ್ಲಿ ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಅವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ, ಈ ಸರ್ಕಾರ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರು ಹೇಳಿರುವಂತಹ ಎಲ್ಲ ಈ ದೇಶದಲ್ಲಿರುವಂತಹ ಎಲ್ಲ ವರ್ಗದ ಜನರು ಕೂಡ ಸಮಾನವಾದಂತಹ ಅವಕಾಶವನ್ನು ನೀಡುತ್ತೇವೆ ಅಂತ ಹೇಳಿಕೊಂಡು ಇವತ್ತು ಅವರು ಅಧಿಕಾರವನ್ನು ಪಡೆದುಕೊಂಡಿದ್ದಾರೆ. ಬಂಧುಗಳೇ, ಏನು ಈ ವಕ್ಫ್ ಆಸ್ತಿ ಏನಿದೆ ಅದು ಈ ದೇಶದಲ್ಲಿ ಮುಸಲ್ಮಾನರು ಕೊಟ್ಟಂತಹ ಒಂದು ಕೊಡುಗೆಯಾಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಮಸೂದೆಗೆ ಒಪ್ಪಲಿಕ್ಕೆ ನಾವು ಯಾವತ್ತೂ ಕೂಡ ಒಪ್ಪುವುದು ಒಪ್ಪುವುದು ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ಆಸ್ತಿಯಿಂದ ಈ ದೇಶದಲ್ಲಿರುವಂತಹ ಎಲ್ಲ ಬಡ ಮುಸಲ್ಮಾನರಿಗೆ ಈ ಆಸ್ತಿಯಲ್ಲಿ ಅವರಿಗೆ ಅವರ ಜೀವನ, ಅದೇ ರೀತಿ ಅವರನ್ನು ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೋಸ್ಕರ ಈ ದೇಶದ ಮುಸಲ್ಮಾನರು ಕೊಟ್ಟಂತಹ ಆಸ್ತಿಯಾಗಿದೆ.
ಜಿಂದಾಬಾದ್ ಎಸ್ ಡಿಪಿಐ ಜಿಂದಾಬಾದ್.
ಇವತ್ತು ಮೂಡಿಗೆರೆಯಲ್ಲಿ ವಕ್ಫ್ ಆಸ್ತಿಗೆ ಕೈ ಹಾಕಿರ್ತಕ್ಕಂಥ ಕಳ್ಳರ ಒಂದು ಬಣ್ಣವನ್ನ ಬಯಲು ಮಾಡ್ತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಕೇವಲ ಮೂಡಿಗೆರೆಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಾದ್ಯಂತ, ಭಾರತದ ದೇಶಾದ್ಯಂತ Social Democratic Party of India ಭೂಮಿಯನ್ನ ಕೊಳ್ಳೆ ಹೊಡೆಯುವಂತಹ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟವನ್ನು ರೂಪಿಸಿದ್ದೇವೆ. ಕಾರಣ ಇಷ್ಟೇ, ನಮ್ಮ ಕೈಯಲ್ಲಿ ಒಂದು ಬಿಲ್ ಇದೆ, ಬಿಲ್ ಪಾಸ್ ಮಾಡಿರ್ತಕ್ಕಂಥ ಒಂದು ಕಾಪಿ ಇದೆ. ಇದು ಯಾವುದು ಅಂತಂದ್ರೆ, ಈ ದೇಶದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿದವನ ವಿರುದ್ಧವಾಗಿರ್ತಕ್ಕಂಥದ್ದಲ್ಲ, ಅಥವಾ ಭೂಮಿ ಇಲ್ಲದವರಿಗೆ ಭೂಮಿ ಕೊಡ್ಬೇಕಂತಕ್ಕಂಥ ಕಾಯ್ದೆ ಮಾಡಿರೋದಲ್ಲ. ಈ ದೇಶದ ಜನರಿಗೆ, ವಿದ್ಯಾವಂತರಿಗೆ, ಯುವಕರಿಗೆ, ಉದ್ಯ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ಬೇಕಂತಕ್ಕಂಥ ಕಾನೂನು ಕಾನೂನು ಮಾಡಿರ್ತಕ್ಕಂಥ ಕಾಯ್ದೆಯ ಬಿಲ್ಲ ಇದಲ್ಲ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಈ ದೇಶದಲ್ಲಿ ದಿನವಿಡೀ ಒಂದು ಹೊತ್ತು ಉಪವಾಸ ಇರ್ತಕ್ಕಂಥ, ಒಂದು ಹೊತ್ತು ಊಟ ಮಾಡ್ತಕ್ಕಂತಹ ಜನ ಎಷ್ಟೋ ಜನ ಅನ್ನ ಇಲ್ಲದವರು ಇದ್ದಾರೆ, ಮನೆ ಇಲ್ಲದವರು ಇದ್ದಾರೆ, ನಿವೇಶನ ಇಲ್ಲದೆ ಇರ್ತಕ್ಕಂಥ ಬದುಕ್ತಿದ್ದಾರೆ. ಹಳೆ ಶಾಲೆಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಹಳೆ ಬಿಲ್ಡಿಂಗ್ಗಳಲ್ಲಿ ಬದುಕ್ತಿದ್ದಾರೆ. ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿರ್ಬೇಕು, ಶಾಂತಿಯಿಂದ ಬದುಕಬೇಕು, ಎಲ್ಲರಿಗೂ ಬದುಕು ಸಿಗ್ಬೇಕಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡಿರ್ತಕ್ಕಂಥ ಧಾರ್ಮಿಕ ಅಲ್ಪಸಂಖ್ಯಾತ ಆಗಿರ್ತಕ್ಕಂಥ ಮುಸಲ್ಮಾನರ ಆಸ್ತಿಗೆ ಕೈ ಹಾಕಿದ್ದಾರೆ. ಯಾಕೆ? ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷಗಳಾಗಿದೆ. ಮೊನ್ನೆ ತಾನೇ ಒಬ್ಬ ಸ್ವಾಮೀಜಿ ಹೇಳ್ತಿರ್ತಾರೆ, ನಮಗೆ ಹೊರದೇಶದಲ್ಲಿ ನೂರಾರು ಕೋಟಿ ಆಸ್ತಿಯನ್ನು ನಾವು ಮಾಡಿದ್ದೇವೆ, ನಮ್ಮನ್ನು ಇಲ್ಲಿಂದ ಓಡಿಸಿದ್ರು ಪರವಾಗಿಲ್ಲ, ನಾವು ಅಲ್ಲಿ ಹೋಗಿ ಬದುಕಬಲ್ಲೆವೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಆರ್ ಎಸ್ ಎಸ್ ಅತ್ಯಾಚಾರಕ್ಕೆ ಹುಟ್ಟಿರ್ತಕ್ಕಂಥ ಬಿಜೆಪಿ ಸರ್ಕಾರ ತನ್ನ ತನ್ನ ಹಿತಾಸಕ್ತಿಯನ್ನ ಕಾಪಾಡುವ ಒಂದೇ ಉದ್ದೇಶದಿಂದ ಅದು ಹಿಂದೂ ರಾಷ್ಟ್ರವನ್ನು ಮಾಡ್ತೀವಿ, ಎಲ್ಲವನ್ನು ಕೂಡ ಒಂದೇ ಚುನಾವಣೆಯಲ್ಲಿ ಮುಖಾಂತರ ಮಾಡ್ತೀವಿ ಅಂತಕ್ಕಂಥ ಅವರ ಪೊಳ್ಳು ಸುಳ್ಳು ಕಪಟವಾದಂತಹ ಸೈದ್ಧಾಂತಿಕ ನಿಲುವುಗಳಿದ್ರೆ ಅದನ್ನ ಬಿಟ್ಟು ಬಿಡಬೇಕು. ನಿಮ್ಮ ಮೂರ್ಖತನ ಇಡೀ ದೇಶದ ಪ್ರಪಂಚದಾದ್ಯಂತ ಗೊತ್ತಾಗಿದೆ, ಪ್ರಪಂಚದಾದ್ಯಂತ ಗೊತ್ತಾಗಿದೆ. ಹಾಗಾಗಿ ಬಂಧುಗಳೇ, ನೀವು ಮುಸಲ್ಮಾನರನ್ನ ಮಾನಸಿಕವಾಗಿ ಹೊಡೆಯಕ್ಕೆ ನಿಮಗೆ ಆಗ್ತಾ ಇಲ್ಲ, ದೈಹಿಕವಾಗಿ ಹೊಡೆಯಕ್ಕೆ ಆಗ್ತಾ ಇಲ್ಲ, ದಲಿತರನ್ನು ಮುಟ್ಟಕ್ಕೆ ನಿಮಗೆ ಆಗ್ತಾ ಇಲ್ಲ, ದಲಿತರಿಗೆ ಸರಿಯಾದ ನ್ಯಾಯವನ್ನು ಕೊಡಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಆದ್ದರಿಂದ ಈ ಮುಸಲ್ಮಾನ ಸಮುದಾಯದಲ್ಲಿ ಒಂದು ಸಮುದಾಯದ ಉದ್ಧಾರಕ್ಕೋಸ್ಕರ ಎಲ್ಲ ಸಂಸ್ಥೆಯ ಏನು ಹೃದಯವಂತರು ತಮಗೆ ಹೆಚ್ಚು ಆಸ್ತಿಯನ್ನ, ತಮ್ಮಲ್ಲಿದ್ದಂತ ಆಸ್ತಿಯನ್ನ ಸಮುದಾಯದ ಏಳಿಗೆಗಾಗಿ ದಾನವನ್ನ ಕೊಟ್ಟಂತಹ ದಾನವನ್ನು ಕೊಟ್ಟಂತಹ ಆಸ್ತಿ ದೇವರ ಆಸ್ತಿ. ನೀವೇನಾದ್ರೂ ಮುಸಲ್ಮಾನರ ಅಲ್ಲಾನ ಆಸ್ತಿಯನ್ನ ಕಳ್ ಕದಿತೀರಿ ಅಂತಂದ್ರೆ ಈ ದೇಶದಲ್ಲಿ ನೀವು ಕಳ್ಳರು, ಭೂಗಳ್ಳರು, ಮುಸಲ್ಮಾನ ದ್ರೋಹಿಗಳು, ದೇಶದ್ರೋಹಿಗಳು, ಸಂವಿಧಾನ ವಿರೋಧಿಗಳು. ಇಷ್ಟು ಕೇಸಿನ ಮೇಲೆ ಸಂವಿಧಾನಾತ್ಮಕವಾಗಿ ಕಾನೂನುಗಳನ್ನ ನಿಭಾಯಿಸ್ತಕ್ಕಂಥವ್ರು ಅವರ ಮೇಲೆ ಕೇಸ್ ಮಾಡಬೇಕಾಗ್ತದೆ, ಅವರನ್ನ ಜೈಲಿಗೆ ತಳ್ಳಬೇಕಾಗ್ತದೆ. ಇವರಿಗೆ ಬೇಕಾಗಿರ್ತಕ್ಕಂಥದ್ದು ಆರ್ ಎಸ್ ಎಸ್ ಹಿಡನ್ ಅಜೆಂಡಾನು ಈಡೇರಿಸ್ತಕ್ಕಂಥಕ್ಕೆ ಸಾಕಷ್ಟು ದುಡ್ಡು ಬೇಕಾಗಿದೆ. ಹಾಗಾಗಿ ಹಿಂದೂಗಳ ಮಠ ಮಾನ್ಯದಲ್ಲಿರ್ತಕ್ಕಂಥ ಹಣವನ್ನು ಕದ್ರೆ ಎದೆಗೊದಿತಾರೆ. ಆದ್ರೆ ಇಲ್ಲಿ ಎಡದೆ ಕೈಗೆ ತಿಕ್ಕ ಹತ್ರ ಅನ್ನೋಂಗೆ ಮುಸಲ್ಮಾನರು ಏನಿದ್ರು ಕೇಳ್ತಾರೆ ಅಂತಕ್ಕಂಥ ಒಂದು ನಿಮ್ಮ ಆಲೋಚನೆ ಇದೆಯಲ್ಲ, ನಿಮ್ಮ ಬಿಲ್ಲನ್ನ ಇಡೀ ದೇಶದ ಜನ ಇಡೀ ದೇಶದ ಜನ ಯಾರು ಕೂಡ ಒಪ್ಪೋದಿಲ್ಲ. ನಿಮ್ಮ ಬಿಲ್ಲನ್ನ, ನಿಮ್ಮ ಏನು ವಕ್ಫು ಆಸ್ತಿಯನ್ನ ಕಬಳಿಸ್ತಕ್ಕಂಥ ಬಿಲ್ ಇದೆಯೋ ಇದು ನಮ್ಮ ಬೂಟಿಗೆ ಸಮಾನ, ನಮ್ಮ ಕಾಲಿಗೆ ಸಮಾನ. ನಿಮ್ಮ ಬಿಲ್ಲು ಇದು ಯಾರು ಕೂಡ ಒಪ್ಪಂತದಲ್ಲ. ಇದನ್ನ ಜನ ತಿರಸ್ಕಾರ ಮಾಡಿದ್ದಾರೆ, ತಿರಸ್ಕಾರ ಮಾಡಿದ್ದೀವಿ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ತಿರಸ್ಕಾರ ಮಾಡೋದ್ರ ಮುಖಾಂತರ ನಿಮ್ಮ ಬಿಲ್ಲನ್ನ ಹರಿದು ನಮ್ಮ ಬೂಟಿನ ತಳಗಳಿಗೆ ಹಾಕ್ತಾ ಇದ್ದೀವಿ. ಬಂಧುಗಳೇ ಬಂಧುಗಳೇ ಸುತ್ತಮುತ್ತಲಿನ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮುಸಲ್ಮಾನ ಬಂಧುಗಳೇ, ಜೆಡಿಎಸ್ ಅಲ್ಲಿರ್ತಕ್ಕಂಥ ಮುಸಲ್ಮಾನ ಬಂಧುಗಳೇ, ಗೊತ್ತಿದ್ದು ಗೊತ್ತಿಲ್ಲದೋ ಬಿಜೆಪಿಯನ್ನು ಸೇರಿರ್ತಕ್ಕಂಥ ಮುಸಲ್ಮಾನ ಬಂಧುಗಳೇ, ನೀವುಗಳು ನಿಮ್ಮ ನೈತಿಕತೆ ಇದ್ರೆ ಮುಂದಿನ ಭವಿಷ್ಯವನ್ನ ಮುಂದಿನ ಭವಿಷ್ಯವನ್ನ ನೀವು ನಿರ್ಮಾಣ ಮಾಡೋದಕ್ಕೆ ಪಣ ತೊಡದೆ ಹೋದ್ರೆ ನೀವು ಈ ಸಿದ್ದರಾಮಯ್ಯನ ಬಾಯಿ ಮುಚ್ಚಿದ, ಕಿವಿ ಮುಚ್ಚಿದ, ಕಣ್ಣು ಮುಟ್ಟಿದ ಕಾಂಗ್ರೆಸ್ ಸರ್ಕಾರದಿಂದ ಹೊರಬನ್ನಿ. ಬಿಜೆಪಿಯವರೊಟ್ಟಿಗೆ ಕೈ ಜೋಡಿಸಿದ್ರಲ್ಲ ಈ ದೇವೇಗೌಡ ಸರ್ಕಾರ, ದೇವೇಗೌಡರ ಪಕ್ಷ, ಅಲ್ಲಿಂದಲೂ ಹೊರಬನ್ನಿ. ಗೊತ್ತಿಲ್ಲದಲ್ಲೂ ಅವರೆಲ್ಲೋ ಮೂರು ಕಾಸಿಗೆ ನೀವು ಮಾರ್ಕೊಂಡಿದ್ರಲ್ಲ ಬಿಜೆಪಿ, ಅಲ್ಲಿಂದ ಹೊರಬನ್ನಿ. ಇವರ ಕಪಟವನ್ನ Social Democratic Party of India ದೇಶದಾದ್ಯಂತ ದೇಶಾದ್ಯಂತ ಬಯಲುಗೊಳಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನೀವುಗಳು ಅರ್ಥ ಮಾಡ್ಕೋಬೇಕಾಗಿದೆ. ಬಿಜೆಪಿಯವರ ಕಪಟವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಕಳೆದ ಚುನಾವಣೆಯಲ್ಲಿ ಬಿಜೆಪಿಯವರ ಈ ಕೊಳ್ಳು ನಾಟಕಕ್ಕೆ ತಕ್ಕ ಪಾಠವನ್ನು ಕಲಿಸೋದ್ರ ಮುಖಾಂತರ ಅತಂತ್ರವಾದ ಸರ್ಕಾರವನ್ನ ಕಟ್ಟಿದರೆ ಬಂಧುಗಳೇ. ಆದ್ರೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಭವಿಷ್ಯವನ್ನ ಮುಂದಿನ ಚುನಾವಣೆಯಲ್ಲಿ ಜನ ನಿರ್ಧಾರ ಮಾಡ್ತಾರೆ. ನೀವು ಖಂಡಿತವಾಗಿಯೂ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಯೋಗ್ಯತೆ ನಿಮಗಿಲ್ಲ. ನೀವು ಈ ದೇಶದವರಲ್ಲ, ಈ ದೇಶದವರಲ್ಲ, ಈ ದೇಶಕ್ಕೆ ಭಿಕ್ಷೆ ಬೇಡಿಕೆ ಬಂದಿರತಕ್ಕಂಥ ಭಿಕ್ಷಕರು ನೀವು. ಸಂವಿಧಾನವನ್ನ ಮುಟ್ಟೋದಲ್ಲ. ನೀವು ಯಾವುದೇ ಕಾಯ್ದೆಯನ್ನು ತಂದರೂ ಕೂಡ ಜನ ಒಪ್ಪೋದಿಲ್ಲ. ಈಗ ಅತಂತ್ರ ಪರಿಸ್ಥಿತಿಗೆ ಇದ್ದೀರಿ. ಮುಂದಿನ ಚುನಾವಣೆಯಲ್ಲಿ ನೀವು ಬೀದಿ ಪಾಲ್ ಆಗ್ತೀರಿ, ನೀವು ಬೀದಿ ಪಾಲ್ ಆಗ್ತೀರಿ. ಸಿದ್ದರಾಮಯ್ಯ ಸರ್ಕಾರ ಮಾತಾಡ್ತಾ ಇಲ್ಲ, ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಅಲ್ಲಿ ಕೂಡ ಮಾತಾಡ್ತಾ ಇಲ್ಲ ಕಾಂಗ್ರೆಸ್ನವರು, ರಾಜ್ಯದ ಯಾರು ಮಾತಾಡ್ತಾ ಇಲ್ಲ ಅಂತಂದ್ರೆ ನೀವೆಲ್ಲ ಗುಲಾಮರಾಗಿದ್ರಿ, ಗುಲಾಮರಾಗಿದ್ರಿ. ನಮ್ಮ ಏನು ಆಸ್ತಿಯನ್ನ ಕಬಳಿಸ್ತಕ್ಕಂಥ ಕಾಯ್ದೆಯನ್ನ ತರುವಂತದ್ದು ಮುಂದಿನ ದಿನಗಳಲ್ಲಿ ದಲಿತರ ಭೂಮಿಯನ್ನು ಕೂಡ ಕಿತ್ಕೊಳ್ತಾರೆ, ಹಿಂದುಳಿದ ವರ್ಗದವರನ್ನು ಕೂಡ ಕಿತ್ಕೊಳ್ತಾರೆ. ಯಾಕಂತಂದ್ರೆ ನಾವಿದ್ದಲ್ಲೇ ನಾವು ಮಾಡಿದ್ದೇ ಕಾನೂನು ಅಂತಕ್ಕಂಥ ಒಂದು ಉಡಾಪೆಯ ಮೋದಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳೋದ್ರ ಮುಖಾಂತರ ಧಿಕ್ಕಾರವನ್ನು ಹೇಳೋದ್ರ ಮುಖಾಂತರ ನಿಮ್ಮ ಸರ್ಕಾರವನ್ನ ಸರ್ವನಾಶ ಆಗುವವರೆಗೂ Social Democratic Party of India ಹೋರಾಟವನ್ನು ರೂಪಿಸ್ತದೆ, ಜನರಿಗೆ ಸತ್ಯವನ್ನು ಹೇಳ್ತದೆ, ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಪರವಾಗಿ ನಿಲ್ತದೆ. ಈ ದೇಶದಲ್ಲಿ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸರ್ವ ಜನರು ಕೂಡ ಭಯಮುಕ್ತವಾದಂತಹ, ಹಸಿಮುಕ್ತವಾದಂತಹ ಒಂದು ರಾಜ್ಯದ ಸ್ಥಾಪನೆಗೆ ಎಲ್ಲರೂ ಕೂಡ ಪಣವನ್ನ ತೊಡೋಣ. ನಾವು ಆ ನಿಟ್ಟಿನಲ್ಲಿ Social Democratic Party of India ಕೆಲಸ ಮಾಡ್ತಾ ಇದೆ. ಹಾಗಾಗಿ ನೋಡಿ, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಿಂದ ಹಿಡಿದು ರಾಜ್ಯದಲ್ಲಿ ಯಾವನಾದ್ರೂ ಒಬ್ಬ ಯೋಗ್ಯತೆ ಇಬ್ಬರು ಮಾತಾಡ್ತಿದ್ದಾರ? ಗೆಲ್ಲವರೆಗೂ ಮುಸಲ್ಮಾನರ ಅಭಿವೃದ್ಧಿ, ಗೆಲ್ಲವರೆಗೂ ಹಿಂದುಳಿದವರ ಅಭಿವೃದ್ಧಿ, ಗೆಲ್ಲವರೆಗೂ ದಲಿತರ ಅಭಿವೃದ್ಧಿ, ಆಮೇಲೆ ತನ್ನ ಮನೆ ಅಭಿವೃದ್ಧಿ. ಅವರಿಗೆ ಸೀರೆಗಳನ್ನ ಉಟ್ಕೊಳ್ಳೋಕೆ ಟೈಮ್ ಇಲ್ಲ, ಬಟ್ಟೆಗಳನ್ನ ಯಾವ್ದು ತಗೊಳ್ಳಿ, ಬಂಗ್ಲೆ ಯಾವ್ದು ತಗೊಳ್ಳಿ, ಅವನಿಗೆ ಪ್ಯಾಂಟ್ ಹಾಕೋದು ಯಾವುದು, ಶರ್ಟ್ ಹಾಕೋದು ಯಾವುದು ಅನ್ನೋದೇ ಆಲೋಚನೆಯಲ್ಲಿದ್ದಾರೆ. ಹಾಗಾಗಿ ಯಾವ ಮಠವನ್ನು ಉದ್ಧಾರ ಮಾಡಲಿ, ಯಾರ ಮಠಾಧೀಶನಿಗೆ ಖಾಲಿ ಬೀಳಲಿ ಅಂತಕ್ಕಂಥ ಅದರಲ್ಲಿದ್ದಾರೆ ಬಿಟ್ರೆ, ಮಠ ಮಾನ್ಯರು ಗುಲಾಮರಾಗ್ತಿದ್ರೆ ಬಿಟ್ರೆ ಜನರ ಉದ್ಧಾರಕ್ಕಾಗಿ ಅಲ್ಲ. ಹಾಗಾಗಿ ಇಂಥರ್ನ ಮುಂದಿನ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಎಂ ಪಿ ವರೆಗೆ ಇವರನ್ನು ಸೋಲಿಸೋದ್ರ ಮುಖಾಂತರ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ನೀವೆಲ್ಲ ಒಂದು ಶಕ್ತಿಯನ್ನ ಕೊಡಬೇಕು.
ಬಂಧುಗಳೇ, ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಿದಂತ ರಾಜ್ಯ ಕಾರ್ಯದರ್ಶಿ ಆದಂತ ಅಂಗಡಿ ಚಂದ್ರು ಚಂದ್ರು ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಚಿಕ್ಕಮಗಳೂರು ಎಸ್ ಡಿ ಪಿ ಐನ ಜಿಲ್ಲಾಧ್ಯಕ್ಷರಾದಂತ ಮುಸ್ತಫಾ ಆಲ್ದೂರ್ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ.
आज जो वक्फ के खिलाफ जो आज प्रोटेस्ट कर रहे हैं, इनका सबका भी तहे दिल से शुक्रिया अदा करता हूँ। और ये बिल जो है, ये हमें इसके बहुत सख्त खिलाफ है, क्योंकि हमारे जो बुज़ुर्गों ने हमारे लिए अल्लाह के रास्ते में जो वक्फ प्रॉपर्टी जो दिया है, ये इसमें किसी की बाप की जायदाद नहीं है, ये हमारी मुसलमानों की जायदाद है। इसी में इसमें किसी का भी हक नहीं है। और आप सभी को मालूम है, ये वक्फ प्रॉपर्टी जो है हमारे बुजुर्गों ने दिया है। आइंदा हम लोग इस वक्फ प्रॉपर्टी के खिलाफ सिर्फ ऐसी प्रोटेस्ट करने का नहीं, बल्कि N R C C A जैसे प्रोटेस्ट किए हैं, ऐसा ही आंदोलन करना है। और हमारी आवाज़ सुनने वाले सारे अवाम और जो संविधान के खिलाफ ये काम कर रहे हैं, ये सब मिलकर हमारे साथ देना है। जो हमारे संविधान के खिलाफ जो नए नए कानून को जारी करने जा रहे हैं, हम इसके सब खिलाफ हैं और सब अवाम हमारा साथ देना है। और एस डी पी आई को आप लोग आगे बढ़ाना है, क्योंकि आप देख रहे हैं हिंदुस्तान के अंदर जो भी गैर कानूनी बिल ला रहे हैं, उसके खिलाफ सिर्फ एस डी पी आई आवाज ला रही है और दूसरे कोई भी आवाज नहीं ला रहे हैं। बानवे परसेंट मुसलमानों के वोट लेने वाली पार्टी आज इस मौके पर रास्ते में उतरना था, बल्कि हम लोग नहीं। आज देखिए, सिर्फ एस डी पी आई के बगैर कोई दूसरी पार्टी आज रास्ते पे नहीं है, सिर्फ एस डी पी आई है। आप तमाम को ये बात की इतला देता हूं कि कल के दिन अगर से ये बिल वापस नहीं किए तो हम लोग सारे हिंदुस्तान भर जो N R C C A A के जो खिलाफ आंदोलन किए थे, ऐसे ही हम बृहद मठ में हम आंदोलन करेंगे।
ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತ ಜಿಲ್ಲಾ ಅಧ್ಯಕ್ಷರಾದಂತ ಮುಸ್ತಫಾ ಆಲ್ದೂರ್ ಅವರಿಗೆ ಧನ್ಯವಾದ ಹೇಳ್ತಾ, ಹಾಗೇನೆ ಈಗ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯದರ್ಶಿಯಾದಂತ ರಿಜೋನ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಆತ್ಮೀಯರೇ, ಇವತ್ತು ಏನು ಈ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ವಿರುದ್ಧವಾಗಿ ಈ ಪ್ರತಿಭಟನಾ ಸಮಾವೇಶದಲ್ಲಿ ನಮ್ಮ ನಾಯಕರುಗಳು ಈಗಾಗಲೇ ಸಾಕಷ್ಟು ವಿಚಾರ ವಿಚಾರಗಳನ್ನ ತಿಳಿಸಿದ್ದಾರೆ. ಸ್ನೇಹಿತರೆ, ವಕ್ಫ್ ಎಂಬುವಂಥದ್ದು ಯಾರಪ್ಪನ ಮನೆಯ ಆಸ್ತಿಯಲ್ಲ.
ನಮ್ಮ ಪೂರ್ವಜರು ನಮ್ಮ ಸಮುದಾಯದ ಧಾರ್ಮಿಕ ಬಳಕೆಗಾಗಿ ಅಥವಾ ನಮ್ಮ ಸಮುದಾಯದ ಸಬಲೀಕರಣಕ್ಕಾಗಿ ಅಲ್ಲಾಹನ ಹೆಸರಿನಲ್ಲಿ ದಾನ ನೀಡಿರುವಂತಾಗಿದೆ ವಕ್ಫ್ ಎಂಬುದು. ಆದ್ರೆ ನಮ್ಮ ಇವತ್ತು ನಮ್ಮ ದುರದೃಷ್ಟವೇನೆಂದ್ರೆ ಸಾವಿರಾರು ಎಕರೆಯಷ್ಟು ವಕ್ಫ್ ಆಸ್ತಿಗಳನ್ನು ಇಲ್ಲಿನ ಭ್ರಷ್ಟ ಆಡಳಿತ ವ್ಯವಸ್ಥೆ, ಇಲ್ಲಿನ ಭ್ರಷ್ಟ ರಾಜಕಾರಣಿಗಳ ಪ್ರಭಾವದಿಂದ ಇವತ್ತು ಈಗಾಗಲೇ ಕೊಳ್ಳೆ ಹೊಡೆದಾಗಿದೆ. ಇನ್ನುಳಿದಂತಹ ವಕ್ಫ್ ಆಸ್ತಿಗಳ ಮೇಲೆ ಕೇಂದ್ರ ಸರ್ಕಾರದ ವಕ್ರದೃಷ್ಟಿ ಬಿದ್ದಿ ಕೇಂದ್ರ ಸರ್ಕಾರ ಈ ಆಸ್ತಿಗಳ ಮೇಲೆ ಕಣ್ಣಾಕಿ ಇದರ ಕಾನೂನುಗಳನ್ನು ತಿದ್ದುಪಡಿ ಮಾಡಲು ಹೊರಟಿದೆ. ಸ್ನೇಹಿತರೆ, ವಕ್ಫ್ ಆಸ್ತಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಉದ್ದೇಶದಿಂದ ಮಾತ್ರವಾಗಿದೆ ಕೇಂದ್ರ ಸರ್ಕಾರವು ಈ ತಿದ್ದುಪಡಿ ಮಸೂದೆಯನ್ನು ತರಲಿಕ್ಕೆ ಹೊರಟಿರುವುದು. ಇದು ಕೇವಲ ನಮ್ಮ ಮಸೀದಿ, ಮದರಸ ಅಥವಾ ನಮ್ಮ ಖಬರಸ್ಥಾನದ ವಿಷಯವಲ್ಲ, ಖಬರಸ್ಥಾನದ ಹೋರಾಟವಲ್ಲ. ಇದು ನಮ್ಮ ಪ್ರಜಾಪ್ರಭುತ್ವ, ಧಾರ್ಮಿಕ ಸ್ವಾತಂತ್ರ್ಯತೆ, ನಮ್ಮ ಸಂವಿಧಾನಬದ್ಧವಾದ ಹಕ್ಕುಗಳ ಹೋರಾಟವಾಗಿದೆ. ಏನು ಈ ಕೇಂದ್ರ ಸರ್ಕಾರದ ಈ ವಕ್ಫ್ ತಿದ್ದುಪಡಿ ತಿದ್ದುಪಡಿ ಮಸೂದೆಯ ಈ ನಡೆಗೆ ಮೊದಲಿಗೆ ನಾವು ಕಟುವಾದ ಶಬ್ದಗಳಲ್ಲಿ ಇದನ್ನು ವಿರೋಧಿಸುತ್ತಿದ್ದೇವೆ. ಸ್ನೇಹಿತರೆ, ಏನು ಮೊನ್ನೆ ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರದ ಜಂಟಿ ಸದನ ಸಮಿತಿ ವಕ್ಫ್ ತಿದ್ದುಪಡಿ ಮಸೂದೆ ಮಸೂದೆಯನ್ನು ಮಂಡಿಸಿದೆ. ಅದರಲ್ಲಿ ಜಿಲ್ಲಾಧಿಕಾರಿಗಳಿಗೆ ವಕ್ಫಿನ ನ್ಯಾಯಾಂಗದ ಅಧಿಕಾರವನ್ನು ನೀಡಿದೆ. ಇದು ಸಂಪೂರ್ಣವಾಗಿ ಸಂವಿಧಾನ ಬಾಹಿರ, ಅನ್ಯಾಯಕರ ಹಾಗೂ ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ವಿರುದ್ಧವಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಸಹ ಈ ಮಸೂದೆಯನ್ನು ಅಂಗೀಕರಿಸಬಾರದು. ಈ ಮಸೂದೆಯನ್ನು ಸದನದಲ್ಲಿ ಈ ಬಿಲ್ ಅನ್ನು ಪಾಸ್ ಮಾಡಬಾರದು. ಒಂದು ವೇಳೆ ಇಷ್ಟೆಲ್ಲ ವಿರೋಧಗಳ ನಡುವೆ ಸಹ ಈ ಮಸೂದೆಯನ್ನು ಕೇಂದ್ರ ಸರ್ಕಾರ ಪಾಸ್ ಮಾಡಿದ್ದಲ್ಲಿ Social Democratic Party of India ಖಂಡಿತವಾಗಿಯೂ ಸಹ ಸುಪ್ರೀಂ ಕೋರ್ಟಿನ ಕದ ತಟ್ಟ ತಟ್ಟಲಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೂ ಕಾನೂನಾತ್ಮಕವಾಗಿಯೂ ಸಹ ಹೋರಾಟವನ್ನು ಮಾಡಲು Social Democratic Party of India ಶಕ್ತವಾಗಿದೆ ಅನ್ನುವಂತಹ ಸಂದೇಶವನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಎಸ್ ಡಿ ಪಿ.
ಬಂಧುಗಳೇ, ಇವತ್ತಿನ ಈ ಹೋರಾಟದ ಕುರಿತು ಈಗ ಎಲ್ಲ ನಾಯಕರುಗಳು ಮಾತಾಡಿದ್ದಾರೆ. ಕಾರಣವನ್ನು ನಾವಿಲ್ಲಿ ಯೋಚನೆ ಮಾಡಲೇಬೇಕಾಗ್ತದೆ, ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದು. ಈ ಹೋರಾಟ ಮಾಡ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ಬಂಧುಗಳು, ನಾವು ಮತದಾರ ಬಂಧುಗಳಾದ್ರೆ ನಾವುಗಳು ಅರ್ಥ ಮಾಡ್ಕೊಳ್ಳಬೇಕು. ಯಾರೇ ಆಗಿರ್ಬೋದು, ಯಾವುದೇ ಜನಾಂಗ ಆಗಿರ್ಬೋದು, ಇವತ್ತು ನಾವು ಬೀದಿಲಿ ನಿಂತು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣ ಏನು, ಅದನ್ನ ಮೊದಲು ನಾವು ಎಚ್ಚೆತ್ತುಕೊಳ್ಳಬೇಕಾಗ್ತದೆ, ಯೋಚನೆ ಮಾಡಲೇಬೇಕಾಗ್ತದೆ ಬಂಧುಗಳೇ.
ಇನ್ಕಿಲಾಬ್ ಜಿಂದಾಬಾದ್,
ಈ ಸಭೆಯನ್ನು ವಂದನಾರ್ಪಣೆಯನ್ನು ನಮ್ಮ ಬಾಪುನಗರ ಬ್ರಾಂಚಿನ ಇರ್ಫಾನ್ ಅವರು ಮಾಡಲಿದ್ದಾರೆ.
ಈ ಒಂದು ಪ್ರತಿಭಟನೆಗೆ ಆಗಮಿಸುವ ನಮ್ಮ ಜಿಲ್ಲಾಧ್ಯಕ್ಷರಾದ ಆಲ್ದೂರ್ ಮುಸ್ತಫರ್ ಅವರು ಹಾಗೂ ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದಂಥ ರಿಜು ಹುಸೇನ್ ಹಾಗೂ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ಅಂಗಡಿ ಚಂದ್ರು, ಮೂಡಿಗೆರೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಶರೀಫ್ ಹಾಗೂ ಈ ಪ್ರತಿಭಟನೆಗೆ ಬಂದು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ ನನ್ನ ಎಲ್ಲ ಸಹೋದರ ಬಾಂಧವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಜೈ ಭೀಮ್.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್.
Yeah.